Sir, ಈ ಪಿಕ್ಚರ್ ಬಗ್ಗೆ ನಾವು ಮಾತಾಡ
ಪಕ್ಕ ಓಡುತ್ತೆ, ದಯವಿಟ್ಟು ಫಿಲಂ ನೋಡಿ.
ಪುರ ಪಿಕ್ಚರ್ ಹೆಂಗಿತ್ತಮ್ಮ?
ಲಾಸ್ಟಿಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ.
ಸೂಪರ್ ಆಗಿದೆ. ಹೊಸಬ್ರು ನೋಡ್ಬೇಕು ಮೂವಿನ. ನಮ್ಮ ಬಾಸು ಒಳಗಿದ್ದಾರೆ, ಆದ್ರೂ ಬೇಜಾರಿದೆ.
ಸರ್, ಈ ಪಿಕ್ಚರ್ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಜನಗಳು ಏನೇನೋ ಊಹಾಪೋಹಗಳು ಮಾಡ್ಯಾರ, ಅದೆಲ್ಲ ತಪ್ಪು. ನಮ್ಮ ಬಾಸ್ ಪಿಕ್ಚರ್ ಬಂದಿದೆ, ಅವ್ರು ಅದ್ರೊಳಗೆ ಮೆಸೇಜ್ ಕೊಟ್ಟಿದ್ದಾರೆ. ಆ ಮೆಸೇಜ್.
ಬಂದು ಥಿಯೇಟ್ರಿಗೆ ಹೋಗಿ ದಯವಿಟ್ಟು ಎಲ್ಲಾರು ನೋಡ್ಬೇಕಂತ ವಿನಂತಿ ಮಾಡ್ಕೊಂತೀನಿ. ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ, ದಯವಿಟ್ಟು ಫಿಲಂ ನೋಡಿ.
ಪಕ್ಕ ಹಂಡ್ರೆಡ್ ಅಲ್ಲ, ಜೈ ಡಿ ಬಾಸ್.
ಪುರ ಪಿಕ್ಚರ್ ಹೆಂಗಿತ್ತಮ್ಮ? ಆಕ್ಟಿಂಗ್ ಹೆಂಗಿದೆ?
ಫ್ಯಾಂಟಾಸ್ಟಿಕ್.
ಓಕೆ
ಯಾವ್ದಲ್ಲ, ಫಿಲಂ ಸೂಪರ್ ಆಗಿದೆ, ಹಂಡ್ರೆಡ್ ಡೇಸ್ ಪಕ್ಕ. ಜೈ ಡಿ ಬಾಸ್.
ಲಾಸ್ಟಿಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ. ಲಾಸ್ಟಿಗೆ ಡೆವಿಲ್ ಅಂತ ಯಾರಿಗೂ ಗೊತ್ತಾಗಲ್ಲ ಡೆವಿಲ್ ಯಾರು ಅಂತ. ಅದೇ ನಮ್ ಬಾಸ್. ಜೈ D boss,
okay okay thank you.
Jai D boss, Jai D boss.
ನಾವು Arakshaka ವಾಣಿಯಿಂದ ಬಂದಿರೋದು. ಈಗ ನೀವು ಪಿಕ್ಚರ್ ನೋಡಿ ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತು?
ಅಣ್ಣ, ಮೂವಿ ಸೂಪರ್ ಆಗಿದೆ.
Super
ಹೊಸಬ್ರು ನೋಡ್ಬೇಕು ಮೂವಿನ. ನಮ್ಮ ಬಾಸು ಒಳಗಿದ್ದಾರೆ, ಆದ್ರೂ ಬೇಜಾರಿದೆ. ಆದ್ರೂ ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ದಯವಿಟ್ಟು ಬಂದು ಟ್ಯಾಕಿಸಲ್ಲೇ ನೋಡಿ.
ಅಣ್ಣ. ಏನ್ ಗೊತ್ತಾ, ಎಲ್ಲಾರ್ಗು ಇರೋ ಇರ್ತಾರೆ.
ಅಣ್ಣ, ಗಿಲ್ಲಿ ಆಕ್ಟಿಂಗ್ ಎಲ್ಲ ಸಸ್ಪೆನ್ಸ್ ಇದೆ, ಸೂಪರ್ ಆಗಿದೆ ಮೂವಿ.
ಹಾ ಹಾ ಸೂಪರ್ ಆಗಿದೆ ನೋಡಿ.
ಬಂದು ಎಲ್ಲರೂ ಥಿಯೇಟರ್ ಅಲ್ಲೇ ನೋಡ್ರಿ.
ಏನ್ ಗೊತ್ತಾ, ನಮ್ ಬಾಸ್ ಆಕ್ಟಿಂಗು ಚಿಂದಿ. ಲಾಸ್ಟಿಗೆ ಯಾರಿಗೂ ಗೊತ್ತಾಗಲ್ಲ ಟ್ವಿಸ್ಟ್, ಡೆವಿಲ್ ಯಾರು ಅಂತ.
ಸೂಪರ್ ಆಗಿದೆ ಅಣ್ಣ.
ಇದೇದು ಸೆಕೆಂಡ್ ಪಾರ್ಟ್ ಏನಾದ್ರು ಬರೋದಿದೆಯಾ
ಸೆಕೆಂಡ್
ಹಾ, ಬರೋ ಚಾನ್ಸಸ್
ಇದರಲ್ಲಿ?
ಪಾರ್ಟ್ ಪಕ್ಕ ಪಕ್ಕ ಬರುತ್ತೆ, ಪಕ್ಕ ಬರುತ್ತೆ, ಪಕ್ಕ ಸೂಪರ್ ಡೂಪರ್ ಇಟ್ಟು.
ಇರ್ಬೋದು ಅಣ್ಣ, ಪಕ್ಕ ಅದು ಡೈರೆಕ್ಟ್ರಿಗೆ ಗೊತ್ತದು. ಸೂಪರ್ ಆಗಿದೆ ಮೂವಿ ಅಣ್ಣ, ಬಂದು ನೋಡಿ ಅಣ್ಣ.
ಈ ತರ ಮೂವಿನ ನಮ್ ಬಾಸಿಂದ ನಾವು ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ. ನಾವು ಅನ್ಕೊಂಡಿದ್ಕಿನ two hundred percent thousand percent ಜಾಸ್ತಿ ಬಂದಿದೆ.
ಚೆನ್ನಾಗಿದೆ ಅಣ್ಣ ಮೂವಿ.
ನಾವು ತುಂಬಾ ಖುಷಿ ಬಂದಿದೆ.
ಹಾ, ಪೈಸಾ ವಸೂಲ್ ಅಣ್ಣ ಮೂವಿ.
ಈ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಯಾರಂತ ಪ್ರೂವ್ ಆಗುತ್ತಣ್ಣ, ಪಕ್ಕ ಪ್ರೂವ್ ಆಗುತ್ತೆ. ಬಾಕ್ಸ್ ಆಫೀಸ್ ಸುಲ್ತಾನ್ ಯಾರು?
ಅಣ್ಣ, ಸೂಪರ್ ಆಗಿದೆ ಮೂವಿ.
ಕರ್ನಾಟಕಕ್ಕೆ, ಕನ್ನಡ ಇಂಡಸ್ಟ್ರಿಗೆ ಯಾರು ಕಿಂಗ್ ಅಂದ್ರೆ ಅವ್ರೊಬ್ರೇ ಡಿ ಬಾಸ್.
ಡಿ ಬಾಸ್.
ಅವರೇ ನಮ್ ಬಾಸ್. ಯಾವತ್ತು ಹೇಳ್ತಿದೀವಿ, ನಾಲ್ಕು ಜನ ಏನೇ ಮಾತಾಡ್ಬೋದಣ್ಣ, ಹಾ
ಅವತ್ತು ಹೇಳೋದೊಂದೇ, ಇವತ್ತು ಹೇಳೋದೊಂದೇ, ಉಸಿರುವರೆಗೂ ಅವ್ರ ಹಿಂದೆ ನಿಂತಿರ್ತೀವಣ್ಣ ಡಿ ಬಾಸ್.
ಉಸಿರಿರುವವರೆಗೂ ಇರ್ತೀವಿ ಅವರಿಂದೆ. ಅದೇ ಜೈ D boss.
Okay, thank you.
Welcome.